ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಹಾಗೂ ಕುಕನೂರ ತಾಲೂಕಿನ ರೈತರು ಜಮೀನಿನಲ್ಲಿ ಕೊತ್ತಂಬರಿ ಸೊಪ್ಪನ್ನು ಬೆಳೆದಿದ್ದು ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದರು. ಆದರೆ ದಿಢೀರ್ ಬೆಲೆ ಕುಸಿತ ಕಂಡಿದ್ದು ಖರ್ಚು ಮಾಡಿದ ಹಣವು ಹಿಂದಿರುಗಲಾರದ ಸ್ಥಿತಿ ನಿರ್ಮಾಣವಾಗಿದೆ. ಹಾವೇರಿ ಜಿಲ್ಲೆಯಿಂದ ಖರೀದಿದಾರರು ಆಗಮಿಸಿದ್ದು ರೈತರು ಹೇಳುವ ಬೆಲೆಗೆ ಖರೀದಿಸಲು ಹಿಂಜರಿಯುತ್ತಿದ್ದಾರೆ. ನಾವು ಸುಮಾರು ಹತ್ತು ವರ್ಷದಿಂದ ಈ ವ್ಯಾಪಾರ ಮಾಡಿಕೊಂಡು ಬರುತ್ತಿದ್ದು ಹತ್ತು ಪಟ್ಟು ನಷ್ಟವಾಗಿದೆ. ಬೆಲೆ ಕುಸಿತದಿಂದಾಗಿ ನಮಗೆ ಹಾಗೂ ರೈತರಿಗೆ ತುಂಬ ನಷ್ಟವಾಗಿದೆ. ನಮ್ಮ ಒಂದು ಗಾಡಿಯ ಬಾಡಿಗೆ ಮೂವತ್ತೆರಡು ಸಾವಿರವಾಗುತ್ತದೆ ಹಾಗೂ ಕೂಲಿಯವರಿಗೆ ಹದಿನೈದು ಸಾವಿರ ಹಾಗೂ ಒಂದು ಎಕರೆ ಕೊತ್ತಂಬರಿ ಸೊಪ್ಪಿಗೆ ರೈತರಿಗೆ ಹತ್ತರಿಂದ ಹದಿನೈದು ಸಾವಿರ ಹಣ ನೀಡಬೇಕು. ಇಷ್ಟೆಲ್ಲ ಖರ್ಚು ಮಾಡಿದರೂ ಮಾರುಕಟ್ಟೆಯಲ್ಲಿ ಕೇಳುವವರೇ ಇಲ್ಲವಾಗಿದ್ದಾರೆ. ಸರ್ಕಾರ ಈ ಕೂಡಲೇ ರೈತರ ಹಾಗೂ ಖರೀದಿದಾರರ ಬೆಂಬಲಕ್ಕೆ ಬರಬೇಕು. ಇಲ್ಲವಾದಲ್ಲಿ ರೈತರು ಹಾಗೂ ಖರೀದಿದಾರರು ತುಂಬ ದೊಡ್ಡ ಮಟ್ಟದ ನಷ್ಟ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಕರ್ನಾಟಕ ಸರ್ಕಾರ ಹಾಗೂ ಮಹಾರಾಷ್ಟ್ರ ಸರ್ಕಾರಗಳು ವ್ಯಾಪಾರಕ್ಕೆ ಅನುಕೂಲ ಕಲ್ಪಿಸಬೇಕು ಎಂದು ಅಳಲು ತೋಡಿಕೊಂಡಿದ್ದಾರೆ.
ಹ್ಞೂ. ಯಾವ ಊರು ನಿಮ್ಮದು?
ನಮ್ಮ ನಮ್ಮದು ಕಂಚಿನಿಗಳು ಸರ್.
ಏನು ವ್ಯಾಪಾರ ಮಾಡ್ತೀರಿ?
ಕೊತ್ತಂಬರಿ ವ್ಯಾಪಾರ, ಹಾನಗಲ್ ತಾಲೂಕು, ಡಿಸ್ಟಿಕ್ ಹಾವೇರಿ.
ಹ್ಞೂ ಹ್ಞೂ.
ನಾವು ಹದಿನೈದು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀವಿ. ಈಗ ಈ ಎರಡು ವರ್ಷದಿಂದ ಭಾಳ ಲಾಸ್ ಆಗ್ತಾಯಿದೆ. ಕೊತ್ತಂಬರಿ ಹಿಡಿದ್ರೆ ಅವ್ರದ್ದು ಬಾಡಿಗೆ ಆಗ್ತಾಯಿಲ್ಲ ಗಾಡಿಯವ್ರದ್ದು, ಆಮೇಲೆ ರೈತರಿಗೆ ರೊಕ್ಕ ಆಗ್ತಾಯಿಲ್ಲ. ಸ್ವಲ್ಪ ಸ್ವಲ್ಪ ಮಂದಿ ಅಡ್ವಾನ್ಸ್ ಕೊಟ್ಟು ಹಾಗೆ ಹೋಗಿದ್ದಾರೆ ರೈತರಿಗೆ ಹೆದರಿ, ಅಥವಾ ಗ ಮಾಲ್ ಒಯ್ದರೆ ಬಾಡಿಗೆನೇ ಬರ್ತಾಯಿಲ್ಲ ಗಾಡಿದು.
ರೈತರು ಹೆಂಗೆ ಎಕರೆ ಹೇಳ್ತಾ ಇದ್ದೀರ ಕೊತ್ತಂಬರಿ?
ರೈತರ ಹೊಲ ಇದ್ದಂಗೆ ಹೇಳ್ತಾರೆ, ಹತ್ತು ಸಾವಿರ ರೂಪಾಯಿಲಿಂದ ಇಪ್ಪತ್ತು ಸಾವಿರ ರೂಪಾಯಿ ಮಟ್ಟ ಒಂದು ಎಕರೆ ಹೊಲ ಐತಿ.
ಹ್ಞೂ.
ಅಡ್ವಾನ್ಸ್ ಕೊಟ್ಟಿದ್ದೀವಿ, ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದೀವಿ, ಅವ್ರು ಬಿಟ್ಟು ಹೋಗಿದ್ದಾರೆ ಪಾಪ ಹೆದರಿ ರೈತರಿಗೆ. ಈ ಬಾಡಿಗೆಗೆ ಬಾಡಿಗೆನೂ ಆಗ್ತಾಯಿಲ್ಲ, ಲೇಬರಿಂದ ರೊಕ್ಕ ಆಗ್ತಾಯಿಲ್ಲ.
ಒಂದು ಒಬ್ರು ಲೇಬರ್ಗೆ ಎಷ್ಟು ಕೊಡ್ತಿದ್ರಿ ನೀವು?
ಒಬ್ಬರು ಲೇಬರ್ಗೆ ಮುನ್ನೂರು ರೂಪಾಯಿ, ನೂರು ಲೇಬರ್ ಒಂದು ದಿವ್ಸಕ್ಕೆ ಇರ್ತಾರೆ ಸರ್.
ಒಟ್ಟು ಒಂದು ದಿನಕ್ಕೆ ಮಿನಿಮಮ್ ಖರ್ಚು ಎಷ್ಟು?
ಒಂದು ಗಾಡಿ ತುಂಬಬೇಕಂದ್ರೆ ಐವತ್ತು ಸಾವಿರ ರೂಪಾಯಿ, ಮೂವತ್ತೆರಡು ಸಾವಿರ ರೂಪಾಯಿ ಬಾಡಿಗೆ ಐತಿ ಸರ್. ಹದಿನೈದು ಸಾವಿರ ರೂಪಾಯಿ ಲೇಬರಿಂದ ಐತಿ.
ಮತ್ತು ಹೊಲ್ದ ರೈತರಿಗೆ ಕೊಟ್ಟಿದ್ದು ಹಿಡಿದ್ರೆ?
ರೈತರು ಕೊಟ್ಟು ಹಿಡಿದ್ರೆ ಒಂದು ಎಂಬತ್ತು ಸಾವಿರ ರೂಪಾಯಿ ಮಟ್ಟ ಒಂದು ಗಾಡಿ ಬೀಳ್ತೈತೆ ಸರ್.
ಒಂದು ಗಾಡಿಗೆ ನಿಮಗೆ ಆಗ ಲಾಭ?
ಒಂದು ಗಾಡಿ ನಮ್ಮ ಗಾಡಿ ಲಾಭ ಆಗ್ತಾಯಿಲ್ಲ ಸರ್.
ಹ್ಞೂ
ನಾವು ತುಂಬ ಕಳಿಸಿದ ಲೇಬರಿಂದ ದುಡ್ಡು ಬರ್ತಾಯಿಲ್ಲ.
ಹ್ಞೂ. ನಿಮಗೆ ಒತ್ತಾಯ ಏನು ಸರ್ಕಾರಕ್ಕೆ?
ನಮ್ಗೆ ಸರ್ಕಾರ ಏನಾರು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಸರಿ ಅನ್ನಿಸ್ತೈತಿ.
ಹ್ಞೂ.
ಸರ್, ತಮ್ಮ ಹೆಸರು?
ಮಲ್ಲೇಶಪ್ಪ ಅಂತ ಹೇಳ್ರಿ. ನಮ್ಮೂರು ಬಂಡ್ಯಾಳ, ಕೊಪ್ಪಳ ಜಿಲ್ಲಾದವರು. ಬಾ ಈ ಒಂದೇನು ಕೊತ್ತಂಬರಿ ಉದ್ಯೋಗದೊಳಗೆ ಭಾಳ ರೈತರಿಗೆ ಅನ್ಯಾಯ ಆಗಕತ್ತೈತೆ ರೀ, ಭಾಳ ಲಾಸ್ ಆಗಕತ್ತೈತೆ. ಇದರಿಂದ ಏನು ಇನ್ಕಮ್ ಇಲ್ಲ. ಒಂದು ಎಕ್ರೆಗೆ ಮಿನಿಮಮ್ ಅಂದ್ರೆ ರೈತರು ಹದಿನೈದರಿಂದ ಇಪ್ಪತ್ತು ಸಾವಿರ ಖರ್ಚು ಮಾಡ್ತಾಯಿದ್ದಾರೆ, ಅದ್ರದ್ದು ಅಮೌಂಟ್ ಬರ್ತಾಯಿಲ್ಲ. ಇದನ್ನು ತೊಗೊಳಕ್ಕೆ ಬಂದಂಥ ವ್ಯಾಪಾರಗಾರರಿಗೂ ಕೂಡ ದೊಡ್ಡ ಅನ್ಯಾಯ ಆಗಿ ಲಾಸ್ ಆಗ್ತಾಯಿದೆ. ಹಾಗಾಗಿ ರೈತರಿಗೆ ಸಾವಿರ ಎರಡು ಸಾವಿರ ರೂಪಾಯ್ದಂಗೆ ಎಕ್ರೆಗೆ ತೊಗೊಂಡ್ರು ಕೂಡ ಅವ್ರಿಗೂ ಕೂಡ ಮಾರ್ತಾ ಇಲ್ಲ. ಹಾಗಾಗಿ ಇದ್ರ ಸಂಬಂಧ ಇಷ್ಟು ಎಲ್ಲ ಹೋರಾಟ ಮಾಡಿದ್ರು ಕೂಡ ಏನೂ ಸಿಗ್ತಾಯಿಲ್ಲ. ಸರ್ಕಾರದಿಂದ ಏನಾದರೂ ಸ್ವಲ್ಪ ಅನುದಾನ ಒಟ್ಟು ಅನುಕೂಲ ಮಾಡೋ ಒಂದು ರೀತಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ ರೀ. ಭಾಳ ಲಾಸ್ ಆಗ್ತಾಯಿದೆ ರೈತರಿಗೆ, ಭಾಳ ಅನ್ಯಾಯ ಆಗ್ತಿದೆ. ಏನೇನು ದುಡ್ಡು ಈಗೇನು ಅಂದರೆ ರೈ ಐ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಹಿಡಿತಾರೆ ರೈತರದ್ದು, ಹಿಡಿದ್ರು ಕೂಡ ಏನಾಗುತ್ತೆ, ವ್ಯಾಪಾರಗಾರ ಹಿಡ್ಕೊಳ್ತಾರೆ, ಲಾಸ್ ಆದ ತಕ್ಷಣ ಕೈ ಬಿಟ್ಟು ಬಿಡ್ತಾರೆ. ಇಲ್ಲಿ ರೈತರಿಗೂ ಹೊಡೆದು ಬೀಳ್ತಾರೆ, ವ್ಯಾಪಾರಗಾರಿಗೂ ಹೊಡೆದು ಬೀಳ್ತದೆ. ಬ ಬಂದಂಥ ಒಂದು ಗಾಡಿ ಕೂಡ ರೈತರು ಈಗ ಡ್ರೈವರ್ ಗಾಡಿ ಕರ್ಸಿರ್ತಾರೆ, ಇವ್ರು ವ್ಯಾಪಾರಗಾರ ಗಾಡಿ ತರಿಸಿರ್ತಾರೆ.
ಈ ಸಂದರ್ಭದಲ್ಲಿ ಖರೀದಿದಾರರಾದ ಸಮೀರ್ ಅಹಮದ್ ಚನ್ನಾಪುರ, ಬಾಷು ಶೇಷಗಿರಿ, ಇರ್ಫಾನ್ ಎಣ್ಣಿ, ಮಕ್ಬುಲ್ ಚನ್ನಾಪುರ, ಸಾದಿಕ್ ಕಿಟಗಿ, ಮುನೀರ್ ತಹಶೀಲ್ದಾರ ಸೇರಿದಂತೆ ಅನೇಕರು ಹಾಜರಿದ್ದರು. Doddabasappa Hakari, T V eight news Kannada, Yelburga.
ಅಕ್ಕಾರೆ, ಅದ್ ಬಿಡ್ರಿ, ಅದ ಅಲ್ಲಿ ತೆಗ್ಗಿ ನೋಡ್ರಿ, ಮುಂದ್ ನೋಡ್ರಿ. ಚಲೋ ಚಲೋ ಬೆಳಿ ಬೆಳಿ ಉದ್ದ ಈ ಕೊತ್ತಂಬರಿ ಎಲ್ಲಿ ಅಲ್ಲಿ ಕಿತ್ಕರಿ.